Chattisgarh ರಾಜ್ಯ ರಚನೆಯಾಗಿದ್ದು 2000ನೇ ಇಸ್ವಿಯಲ್ಲಿ. 1999ರಲ್ಲಿ ಕೇಂದ್ರದಲ್ಲಿ ಅಟಲ್ ಬಿಹಾರಿ ಸರ್ಕಾರ ಬಂದಿತ್ತು. ಹಿಂದೆಯೇ ಸಾಕಷ್ಟು ರಾಜ್ಯಗಳಲ್ಲಿ ಪ್ರತ್ಯೇಕ ರಾಜ್ಯಗಳ ಕೂಗು ಜೋರಾಗುತ್ತೆ. ಸಣ್ಣ ಸಣ್ಣ ರಾಜ್ಯಗಳ ಸಮರ್ಥಕರೇ ಆದ BJP ಯಿಂದ ಪ್ರತ್ಯೇಕ ರಾಜ್ಯ ರಚನೆಗೆ ಒಪ್ಪಿಗೆ ಸಿಕ್ಕಿಬಿಡುತ್ತೆ. ಹೊಸದಾಗಿ ಮಧ್ಯಪ್ರದೇಶದಿಂದ ಬೇರ್ಪಟ್ಟು Chattisgarh ರಾಜ್ಯ ರಚನೆಯಾಗುತ್ತೆ. ಜೊತೆಗೆ ಜಾರ್ಖಂಡ್ ಹಾಗೂ ಉತ್ತರಾಖಂಡ್ ರಾಜ್ಯಗಳು ಕೂಡ ರಚನೆ ಆಗ್ತವೆ. 1998ರಲ್ಲಿ ಮಧ್ಯಪ್ರದೇಶಕ್ಕೆ ನಡೆದಿದ್ದ ಚುನಾವಣೆ ಆಧಾರದ ಮೇಲೆಯೇ Chattisgarh ರಾಜ್ಯಕ್ಕೆ ಹೊಸ ಸರ್ಕಾರ ರಚಿಸಲಾಗುತ್ತೆ. ಮಧ್ಯಪ್ರದೇಶದಲ್ಲಿ Congress ಬಹುಮತ ಇತ್ತು. ಛತ್ತೀಸ್ಗಢದಲ್ಲಿ ಕೂಡ Congress ಪಕ್ಷವೇ ಅಧಿಕಾರಕ್ಕೆ ಬರುತ್ತೆ. ಮುಖ್ಯಮಂತ್ರಿ ಸ್ಥಾನಕ್ಕೆ ಶ್ಯಾಮ್ ಚರಣ್ ಶುಕ್ಲಾರವರ ಹೆಸರು ಕೇಳಿಬರುತ್ತೆ. ಆದರೆ ಆದಿವಾಸಿ ಮುಖ್ಯಮಂತ್ರಿಯನ್ನು ಮಾಡುವುದು Congress ಉದ್ದೇಶವಾಗಿತ್ತು. ಹಾಗಾಗಿ ಅಜಿತ್ ಜೋಗಿಯನ್ನು Chattisgarh ದ ಮೊದಲ ಮುಖ್ಯಮಂತ್ರಿ ಮಾಡಲಾಗುತ್ತೆ. ಅದಕ್ಕೆ ಮಧ್ಯಪ್ರದೇಶದ ಮುಖ್ಯಮಂತ್ರಿ Digvijay Singh ವಿರೋಧವಿತ್ತು. ಆದರೂ ಹೈಕಮಾಂಡ್ನಿಂದ ಬಂದ ಆದೇಶದಂತೆ ಅಜಿತ್ ಜೋಗಿಯನ್ನು ಮುಖ್ಯಮಂತ್ರಿ ಮಾಡುತ್ತಾರೆ. ಮೊದಲು ಮಧ್ಯಪ್ರದೇಶದಲ್ಲಿ ರಾಯ್ಪುರ ಜಿಲ್ಲೆಯ ಡಿಸಿಯಾಗಿದ್ದ ಜೋಗಿ ಅವರನ್ನು ರಾತ್ರಿ ಬಂದ ರಾಜೀವ್ ಗಾಂಧಿಯ ಕರೆ ಬೆಳಗ್ಗೆ ಆಗುವಷ್ಟರಲ್ಲಿ ರಾಜಕಾರಣಿ ಮಾಡಿತ್ತು. Digvijay Singh ಖುದ್ದು ಬಂದು ಅವರನ್ನು Congress ಗೆ ಸೇರ್ಪಡೆ ಮಾಡಿಸಿ ರಾಜ್ಯಸಭೆಗೆ ಕಳಿಸಿದ್ರು. ಆದರೆ Ajit jogi ಅರ್ಜುನ್ ಸಿಂಗ್ ರೊಂದಿಗೆ ಗುರುತಿಸಿಕೊಂಡು Digvijay Singh ಮುನಿಸಿಗೆ ಕಾರಣ ಆಗಿದ್ರು. ಆದರೂ Chattisgarh ದ ಮುಖ್ಯಮಂತ್ರಿ ಮಾಡಲು Digvijay Singh ಸಹಾಯ ಮಾಡ್ತಾರೆ. ಬಹುಮತ ಸಾಬೀತುಪಡಿಸುವಾಗ ವಿದ್ಯಾಪ್ರಸಾದ್ ಶುಕ್ಲಾ ಹಲವು ಶಾಸಕರ ಜೊತೆ ರೆಸಾರ್ಟ್ ಸೇರಿದ್ರು. Digvijay Singh ಖುದ್ದು ಹೋಗಿ ಶಾಸಕರನ್ನು ವಾಪಸ್ ಕರೆತರ್ತಾರೆ. ಆದರೂ 2003ರ ಚುನಾವಣೆಯಲ್ಲಿ Chattisgarh ದಲ್ಲಿ Congress ಅಧಿಕಾರ ಕಳೆದುಕೊಳ್ಳುತ್ತೆ. ಮುಂದೆ ಅಜಿತ್ ಜೋಗಿಯನ್ನು Congress ಪಕ್ಷ ವಿರೋಧಿ ಚಟುವಟಿಕೆ ಆಧಾರದಲ್ಲಿ ಉಚ್ಚಾಟನೆ ಮಾಡುತ್ತೆ. ಅವರು ಜನತಾ Congress Chattisgarh ಎಂಬ ಹೊಸ ಪಕ್ಷ ಕಟ್ತಾರೆ. ಆದರೆ ಸಫಲರಾಗುವುದಿಲ್ಲ. 2003ರಲ್ಲಿ BJP ಅಧಿಕಾರಕ್ಕೆ ಬರುತ್ತೆ. ದಿಲೀಪ್ ಸಿಂಗ್ ಜುದೇವ್ ಸಿಎಂ ಆಗಬೇಕಿತ್ತು. ಆ ಸಮಯದಲ್ಲಿ ಕಂತೆ ಕಂತೆ ಹಣದ ಸಮೇತ ಕ್ಯಾಮೆರಾ ಕಣ್ಣಿಗೆ ಸೆರೆಯಾದ ಜುದೇವ್ ಚುನಾವಣೆ ಅಕ್ರಮ ಆರೋಪದಲ್ಲಿ ಸಿಎಂ ಆಗೋದಿಲ್ಲ. ಬದಲಿಗೆ ಕೇಂದ್ರದಲ್ಲಿ ವಾಣಿಜ್ಯ ಮತ್ತು ಕೈಗಾರಿಕೆ ಇಲಾಖೆಯ ರಾಜ್ಯ ಮಂತ್ರಿಯಾಗಿದ್ದ Raman singh ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ವೃತ್ತಿಯಲ್ಲಿ ವೈದ್ಯರಾಗಿದ್ದ ಇವರು ವಾರಕ್ಕೊಂದು ದಿನ ಜನರಿಗೆ ಉಚಿತ ಚಿಕಿತ್ಸೆ ನೀಡಿ ಜನಪ್ರಿಯರಾಗಿದ್ದರು. ಮುಖ್ಯಮಂತ್ರಿಯಾದ ಮೇಲೆ ಆದಿವಾಸಿ ಜನರನ್ನು ಗುರಿಯಾಗಿಟ್ಟುಕೊಂಡು 1 ರೂಪಾಯಿಗೆ 1 ಕೆಜಿ ಅಕ್ಕಿ ಕೊಡುವ ಯೋಜನೆ ಪ್ರಾರಂಭಿಸುತ್ತಾರೆ. ಜನರಿಗೆ ಉಚಿತ ಶೂ ವಿತರಿಸುವ ಚರಣ್ ಪಾದುಕ ಯೋಜನೆ, ವಿದ್ಯಾರ್ಥಿನಿಯರಿಗೆ ಸೈಕಲ್ ಕೊಡುವ ಸರಸ್ವತಿ ಸೈಕಲ್ ಯೋಜನೆ ಇವರ ಜನಪ್ರಿಯತೆಯನ್ನು ಇನ್ನಷ್ಟು ಹೆಚ್ಚು ಮಾಡಿತ್ತು. ಹಲವು ಅಕ್ರಮಗಳಲ್ಲಿ ಹೆಸರು ಕೇಳಿ ಬಂದಿದ್ದರೂ ಸಹ ಇವರ ಜನಪ್ರಿಯತೆಯಿಂದಾಗಿ ಅದು ಅಷ್ಟಾಗಿ ಪರಿಣಾಮ ಬೀರೋದಿಲ್ಲ. 2013ರ ಚುನಾವಣೆಗೂ ಮುನ್ನ Congress ಪಕ್ಷದ ರ್ಯಾಲಿಯ ನಂತರ ನಕ್ಸಲ್ ದಾಳಿಯಲ್ಲಿ Congress ಸಿನ ರಾಜ್ಯಾಧ್ಯಕ್ಷ ಮತ್ತು ಮಾಜಿ ಕೇಂದ್ರ ಸಚಿವ ವಿದ್ಯಾಪ್ರಸಾದ್ ಶುಕ್ಲಾ ಸಹಿತ 25 ನಾಯಕರು ಸಾವನ್ನಪ್ಪುತ್ತಾರೆ. ಈ ಘಟನೆಯಿಂದ BJP ಅಧಿಕಾರ ಕಳೆದುಕೊಳ್ಳಬಹುದು ಎಂದು ತಿಳಿದು ಈ ಘಟನೆಯ ಹಿಂದೆ ಮಾಜಿ ಮುಖ್ಯಮಂತ್ರಿ Ajit jogi ಕೈವಾಡ ಇರಬಹುದು ಎಂಬ ಸುದ್ದಿಯನ್ನು BJP ಹರಿಬಿಡುತ್ತೆ. 2013ರಲ್ಲಿ ಮತ್ತೆ ಗೆಲ್ಲುತ್ತೆ. ತಮ್ಮ ಮೂರನೇ ಅವಧಿಯಲ್ಲಿ Raman singh 55 ಲಕ್ಷ ಮಹಿಳೆಯರಿಗೆ ಉಚಿತ ಸ್ಮಾರ್ಟ್ಫೋನ್ ವಿತರಣೆ ಮಾಡುವ ಯೋಜನೆ ಜಾರಿ ಮಾಡ್ತಾರೆ. 2018ರವರೆಗೂ Raman singh ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. 2018ರ ಚುನಾವಣೆಯಲ್ಲಿ Congress ಅಧಿಕಾರ ಪಡ್ಕೊಳ್ಳುತ್ತೆ. ಭೂಪೇಶ್ ಬಘೇಲ್ ರವರು ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಹಿಂದೆ ಮಧ್ಯಪ್ರದೇಶದ Digvijay Singh ಸರ್ಕಾರದಲ್ಲಿ ಸಾರಿಗೆ ಮಂತ್ರಿಯಾಗಿ ಸಹ ಕೆಲಸ ಮಾಡಿದ್ದ ಇವರು 2013ರಲ್ಲಿ Congress ನಾಯಕರ ಮಾರಣ ಹೋಮದ ನಂತರ ಯಾರು ನಾಯಕರೇ ಇಲ್ಲದ Congress ಪಕ್ಷದ ಅಧ್ಯಕ್ಷರಾಗಿ ಪಕ್ಷವನ್ನು ಬಲಪಡಿಸ್ತಾರೆ. 2018ರವರೆಗೂ ಪಕ್ಷವನ್ನು ಅಧಿಕಾರಕ್ಕೆ ತರುವ ಮಟ್ಟಿಗೆ ಬೆಳೆಸಿದ ಇವರೇ Chattisgarh ದ ಮುಖ್ಯಮಂತ್ರಿ ಆಗ್ತಾರೆ. ಇವರ ಸಮಯದಲ್ಲಿ ಗ್ರಾಮೀಣ ಭಾಗದಲ್ಲಿ ಉದ್ಯೋಗಗಳನ್ನು ಕಲ್ಪಿಸಲು ಹಾಗೂ ರೈತರ ಕೈ ಬಲಪಡಿಸಲು ಹಲವು ಯೋಜನೆಗಳನ್ನು ಪ್ರಾರಂಭ ಮಾಡ್ತಾರೆ. ಗೋಮೂತ್ರವನ್ನು ಲೀಟರ್ಗೆ 4 ರೂಪಾಯಿಯಂತೆ ಹಾಗೂ ಹಸು, ಕುರಿ, ಮೇಕೆಗಳ ಸಗಣಿಯನ್ನು ಕೆಜಿಗೆ 2 ರೂಪಾಯಿಯಂತೆ ಖರೀದಿಸಿ ಅವುಗಳನ್ನು ಮಹಿಳಾ ಸ್ವಸಹಾಯ ಸಂಘಗಳ ಮೂಲಕ ಸಾವಯವ ಗೊಬ್ಬರದ ಉತ್ಪನ್ನಗಳನ್ನು ಹಾಗೂ ಕೃಷಿ ಸಿಂಪರಣೆ ಔಷಧಗಳನ್ನು ತಯಾರಿಸಿ ಮತ್ತೆ ಅದನ್ನು ರೈತರಿಗೆ ಕಡಿಮೆ ಬೆಲೆಗೆ ಮಾರುವ ಯೋಜನೆ ಪ್ರಾರಂಭ ಮಾಡ್ತಾರೆ. ಹಾಗೂ ಬುಡಕಟ್ಟು ಪ್ರದೇಶಗಳಿಗೆ ಸ್ಥಳದಲ್ಲಿಯೇ ಹೋಗಿ ಚಿಕಿತ್ಸೆ ನೀಡುವ ಮೊಬೈಲ್ ಕ್ಲಿನಿಕ್ಗಳನ್ನು ಸ್ಥಾಪನೆ ಮಾಡ್ತಾರೆ. ಆದರೂ 2023ರ ಹೊತ್ತಿಗೆ Congress ಅಧಿಕಾರ ಕಳೆದುಕೊಳ್ಳುತ್ತೆ. ಮತ್ತೊಮ್ಮೆ ಅಧಿಕಾರಕ್ಕೇರಿದ BJP Raman singh ರನ್ನು ಸಿಎಂ ಮಾಡೋದಿಲ್ಲ. ಅವರನ್ನು ವಿಧಾನಸಭೆಯ ಸ್ಪೀಕರ್ ಮಾಡಿ ಈ ಬಾರಿ ಆದಿವಾಸಿ ಮುಖ್ಯಮಂತ್ರಿಯೊಬ್ಬರನ್ನು ಆಯ್ಕೆ ಮಾಡುತ್ತೆ. Vishnu deo sai ಸಿಎಂ ಆಗ್ತಾರೆ. Modi ಸರ್ಕಾರದಲ್ಲಿ ಉಕ್ಕು, ಗಣಿ ಹಾಗೂ ಕಾರ್ಮಿಕ ಇಲಾಖೆಯ ರಾಜ್ಯ ಮಂತ್ರಿಯಾಗಿ ಹಾಗೂ Chattisgarh ದ BJP ರಾಜ್ಯಾಧ್ಯಕ್ಷರಾಗಿ ಸಹ ಕೆಲಸ ಮಾಡಿದ್ದಾರೆ. ಇದುವರೆಗೂ Chattisgarh ರಾಜ್ಯಕ್ಕೆ 4 ಜನ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ Congress ಸಿನವರು ಇಬ್ಬರು, BJP ಯವರು ಇಬ್ಬರು. 15 ವರ್ಷ 10 ದಿನ ಸಿಎಂ ಆಗಿದ್ದ Raman singh ದೀರ್ಘಾವಧಿಯ ಸಿಎಂ ಅನಿಸ್ಕೊಳ್ತಾರೆ. ಪ್ರಸ್ತುತ ಸಿಎಂ ಆಗಿರುವ Vishnu deo sai ಕಡಿಮೆ ಅವಧಿಯ ಸಿಎಂ ಆಗಿದ್ದಾರೆ. 1 ವರ್ಷ 175 ದಿನ ದಾಟಿ ಮುಂದೆ ಸಾಗ್ತಾ ಇದ್ದಾರೆ. Chattisgarh ವನ್ನು ದೀರ್ಘಕಾಲ ಆಳಿದ ಪಕ್ಷ ಅಂದ್ರೆ ಅದು BJP. ಒಟ್ಟು 16 ವರ್ಷ 200 ದಿನಗಳನ್ನು ದಾಟಿ ಮುಂದೆ ಸಾಗ್ತಾ ಇದೆ. ಸೊ ಇದಾಗಿತ್ತು ಸ್ನೇಹಿತರೆ, Chattisgarh ದ ರಾಜಕೀಯ ಇತಿಹಾಸ ಹಾಗೂ ಯಾರೆಲ್ಲ Chattisgarh ದ ಮುಖ್ಯಮಂತ್ರಿಗಳಾಗಿದ್ದಾರೆ ಅನ್ನೋ ಮಾಹಿತಿ. ನಮ್ಮ ವರದಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.